ಶನಿ ಜಯಂತಿ ದಿನ ನಿಮ್ಮ ರಾಶಿಗನುಸಾರ ಈ ಕೆಲಸ ಮಾಡಿದರೆ ಸುಖ ಸಮೃದ್ಧಿ ಪ್ರಾಪ್ತಿ. ಶನಿ ಜಯಂತಿಯಂದು ನಿಮ್ಮ ರಾಶಿಗನುಸಾರ ಕೆಲವು ಕೆಲಸಗಳನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿನ ಎಲ್ಲ ಅಡೆತಡೆಗಳ ದೂರವಾಗುವುದರೊಂದಿಗೆ ಶನಿದೇವನ ವಿಶೇಷ ಕೃಪೆಗೆ ಪಾತ್ರರಾಗಬಹುದಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಶನಿದೇವನನ್ನು ನ್ಯಾಯಾಧೀಶ ಮತ್ತು ಕರ್ಮಫಲದಾತ ಎಂದು ಸಹ ಕರೆಯುವರು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿಯ ಕೃಪೆ ಯಾವ ವ್ಯಕ್ತಿಯ ಮೇಲಿರುವುದೋ ಅವರು ಗೌರವ, ಖ್ಯಾತಿ ಪಡೆಯುವುದರೊಂದಿಗೆ ಯಶಸ್ಸು ಸಹ ಲಭಿಸಲಿದೆ. ಆದರೆ ಯಾವಾಗ ಶನಿಯು ಕೋಪಗೊಳ್ಳುವರೋ ಆಗ ನಿಮ್ಮ ಜೀವನದಲ್ಲಿ ಅಡೆತಡೆ, ಆರ್ಥಿಕ ಸಂಕಷ್ಟ, ಮಾನಸಿಕ ಒತ್ತಡ ಹೆಚ್ಚಾಗುವುದು ಎಂದು ಹೇಳಲಾಗುತ್ತದೆ. ಹಾಗಾಗಿ ಶನಿ ಜಯಂತಿ ದಿನಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಏಕೆಂದರೆ ಈ ದಿನ ಶನಿಯ ಜನ್ಮದಿನವನ್ನು ಆಚರಿಸಲಾಗುವುದು ಮತ್ತು ಶನಿಯನ್ನು ಸಂತೋಷಪಡಿಸಲು ಇದು ಉತ್ತಮ ಸಮಯ ಎಂದು ಹೇಳುವರು. ಶನಿಯನ್ನು ಸಂತೋಷಪಡಿಸಲು ಈ ದಿನ ನಿಮ್ಮ ರಾಶಿಗನುಸಾರ ದಾನವನ್ನು ಮಾಡುವುದರಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡೆಯಬಹುದಾಗಿದೆ. ಹಾಗಾಗಿ ಯಾವ ರಾಶಿಗೆ ಸೇರಿದ ಜನರು ಯಾವ ವಸ್ತುವನ್ನು ದಾನ ಮಾಡುವುದು ಉತ್ತಮ, ಇದರಿಂದ ಯಾವ ವ್ಯಕ್ತಿಯ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಸಕಾರಾತ್ಮಕತೆ ಹೆಚ್ಚಾಗಲಿದೆ ಎಂದು ಇಲ್ಲಿ ತಿಳಿಯಬಹುದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೇಳರಂದು ಈ ವರ್ಷದ ಶನಿ ಜಯಂತಿ ಹಬ್ಬವನ್ನು ಆಚರಿಸಲಾಗುವುದು. ಈ ದಿನ ನಿಮ್ಮ ರಾಶಿಗನುಸಾರ ಯಾವೆಲ್ಲ ವಸ್ತುಗಳನ್ನು ದಾನ ಮಾಡುವುದರಿಂದ ಶನಿದೇವನ ವಿಶೇಷ ಅನುಗ್ರಹದ ಪ್ರಾಪ್ತಿಯಾಗುವುದು ಎನ್ನುವ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. shani jayanthi ಎರಡು ಸಾವಿರದ ಇಪ್ಪತ್ತೈದು. ಒಂದು ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ಶನಿ ಜಯಂತಿಯ ಶುಭ ದಿನದಂದು ನೀರಿನಿಂದ ತುಂಬಿದ ಮಡಿಕೆಯನ್ನು ದಾನ ಮಾಡುವುದು ಶುಭ ಎಂದು ಹೇಳಲಾಗುತ್ತದೆ. ಇದರೊಂದಿಗೆ ಸಿಹಿಯಾದ ಮತ್ತು ರಸಭರಿತವಾದ ಹಣ್ಣುಗಳನ್ನು ದಾನ ಮಾಡುವುದರಿಂದ ಜೀವನದಲ್ಲಿ ಉತ್ಸಾಹ ಮತ್ತು ಆರ್ಥಿಕ ಸ್ಥಿರತೆ ನೆಲೆಸಲಿದೆ ಎಂದು ಹೇಳಲಾಗುತ್ತದೆ. ಎರಡು ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಈ ದಿನ ಕಪ್ಪು ಎಳ್ಳು, ಸಾಸಿವೆ, ಎಣ್ಣೆ, ಹಾಲು, ನೀರು ಮತ್ತು ಕಾಲಕ್ಕೆ ಅನುಗುಣವಾದ ಫಲಗಳನ್ನು ದಾನ ಮಾಡುವುದು ಉತ್ತಮ. ಜೊತೆಗೆ ಈ ದಿನ ಅಗತ್ಯ ಇರುವವರಿಗೆ ಆಹಾರವನ್ನು ನೀಡುವುದರಿಂದ ಅತ್ಯಂತ ಹೆಚ್ಚಿನ ಪುಣ್ಯವನ್ನು ಪಡೆಯುವಿರಿ.
ಮೂರು, ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರು ಶನಿ ಜಯಂತಿಯ ಶುಭ ದಿನದಂದು ಕಪ್ಪು ಉದ್ದಿನ ಬೇಳೆ, ಹೊಸ ಬಟ್ಟೆ, ಚಪ್ಪಲಿ ಅಥವಾ ಶೂ ಅನ್ನು ದಾನ ಮಾಡುವುದು ಲಾಭದಾಯಕವಾಗಿರಲಿದೆ. ಇದರಿಂದಾಗಿ ಶನಿಯ ಅಶುಭ ಸ್ಥಿತಿ ಸುಧಾರಿಸುವುದು ಮತ್ತು ನಿಮ್ಮ ಕೆಲಸಗಳಲ್ಲಿ ಯಶಸ್ಸು ದೊರಕುವ ಸಂಭವ ಹೆಚ್ಚಾಗಲಿದೆ. ನಾಲ್ಕು, ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರು ಶನಿ ಜಯಂತಿಯ ದಿನ ನೀಲಿ ಬಣ್ಣದ ವಸ್ತ್ರವನ್ನು ದಾನ ಮಾಡುವುದು ಉತ್ತಮ. ಜೊತೆಗೆ ಈ ದಿನ ಶಿವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದರಿಂದ, ಧ್ಯಾನ ಮಾಡುವುದರಿಂದಾಗಿ ನೀವು ಜೀವನದಲ್ಲಿ ಸ್ಥಿರತೆ ಮತ್ತು ಮಾನಸಿಕ ಶಾಂತಿಯನ್ನು ಪಡೆಯಬಹುದಾಗಿದೆ. ಐದು, ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರು ಕಾಲಕ್ಕೆ ಅನುಗುಣವಾದ ಫಲ ಮತ್ತು ನೀರನ್ನು ತುಂಬಿಸಿದ ಪಾತ್ರೆಯನ್ನು ದಾನ ಮಾಡುವುದು ಒಳಿತು. ಈ ಕೆಲಸವನ್ನು ಮಾಡುವುದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ಕಡಿಮೆಯಾಗಲು ಆರಂಭವಾಗಲಿದೆ. ಆರು, ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಶನಿ ಜಯಂತಿಯ ಶುಭ ದಿನದಂದು ಸಾಸಿವೆ ಎಣ್ಣೆ, ತಣ್ಣಗಿನ ಶರಬತ್ತು ಮತ್ತು ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡುವುದು ಸಾಕಷ್ಟು ಶುಭವನ್ನುಂಟು ಮಾಡಲಿದೆ. ಇವುಗಳನ್ನು ದಾನ ಮಾಡುವುದರಿಂದ ನೀವು ಮಾನಸಿಕ ಸಮತೋಲನವನ್ನು ಹೊಂದುವಿರಿ ಮತ್ತು ಕುಟುಂಬದಲ್ಲಿ ಸುಖ ಶಾಂತಿ ಹೆಚ್ಚಾಗಲು ಇದು ಸಹಾಯ ಮಾಡುವುದು. ಏಳು, ತುಲಾರಾಶಿ. ಶನಿ ಜಯಂತಿಯ ಶುಭ ದಿನದಂದು ತುಲಾರಾಶಿಗೆ ಸೇರಿದ ಜನರು ಕಪ್ಪು ಬಣ್ಣದ ಹಸುವಿಗೆ ಬೆಲ್ಲ ಮಿಶ್ರಿತ ರೊಟ್ಟಿಯನ್ನು ತಿನ್ನಿಸುವುದು ಮತ್ತು ಬಡವರಿಗೆ ಪೂರಿಯನ್ನು ನೀಡುವುದು ಉತ್ತಮ. ಈ ಉಪಾಯಗಳನ್ನು ಅನುಸರಿಸುವುದರಿಂದ ಸಂಬಂಧಗಳು ಇನ್ನಷ್ಟು ಬಲಗೊಳ್ಳುವುದು ಮತ್ತು ಹೆಚ್ಚಿನ ಆರ್ಥಿಕ ಲಾಭವನ್ನು ಪಡೆಯುವ ಯೋಗವಿದೆ. ಎಂಟು, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಶನಿ ಜಯಂತಿಯ ಶುಭ ದಿನದಂದು ನೀರನ್ನು ದಾನ ಮಾಡುವುದು ಉತ್ತಮ. ಇದರೊಂದಿಗೆ ಶ್ರಮಜೀವಿಗಳಿಗೆ ಅಥವಾ ಅಗತ್ಯವಿರುವ ಮಕ್ಕಳಿಗೆ ಓದಿಗೆ ಸಹಾಯವಾಗುವಂತಹ ವಸ್ತುಗಳನ್ನು ದಾನ ಮಾಡುವುದರಿಂದ ನೀವು ಅತ್ಯಂತ ಪುಣ್ಯವನ್ನು ಪಡೆಯುವಿರಿ. ಒಂಬತ್ತು, ಧನುರ್ರಾಶಿ. ಧನುರ್ರಾಶಿಗೆ ಸೇರಿದ ಜನರು ಈ ಶುಭ ದಿನದಂದು ಕಂಬಳಿ ಮತ್ತು ಛತ್ರಿಯನ್ನು ದಾನ ಮಾಡುವುದು ಒಳ್ಳೆಯದು. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಹಣ, ವೈವಾಹಿಕ ಜೀವನ ಮತ್ತು ವೃತ್ತಿ ಜೀವನದಲ್ಲಿ ನೀವು ಸಾಕಷ್ಟು ಸ್ಥಿರತೆಯನ್ನು ಹೊಂದುವುದರೊಂದಿಗೆ ನೀವು ಜೀವನದಲ್ಲಿ ಯಶಸ್ಸು ಗಳಿಸಲು ಇವು ಸಹಾಯವನ್ನು ಮಾಡಲಿದೆ.
ಹತ್ತು. ಮಕರ ರಾಶಿ. ಶನಿಯು ಮಕರ ರಾಶಿಯ ಅಧಿಪತಿಯಾಗಿದೆ. ಹಾಗಾಗಿ ಈ ಶನಿ ಜಯಂತಿಯ ಶುಭ ದಿನದಂದು ಯಾವುದಾದರೂ ಅಗತ್ಯವಿರುವ ಜನರಿಗೆ ಅವರ ಅವಶ್ಯಕತೆಗೆ ಅನುಸಾರವಾದ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮಗೆ ಅತ್ಯಂತ ಶುಭ ಫಲಗಳ ಪ್ರಾಪ್ತಿಯಾಗುವುದು ಎಂದು ಹೇಳಲಾಗುತ್ತದೆ. ಹನ್ನೊಂದು. ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರು ಈ ಶುಭ ದಿನದಂದು ನೀಲಿ ಬಣ್ಣದ ಬಟ್ಟೆ, ಲೋಹ ಮತ್ತು ಕಪ್ಪು ಎಳ್ಳನ್ನು ದಾನ ಮಾಡಬೇಕಾಗುತ್ತದೆ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಶನಿದೇವರ ವಿಶೇಷ ಕೃಪೆಗೆ ನೀವು ಪಾತ್ರರಾಗಬಹುದು ಮತ್ತು ನಿಮ್ಮ ಅಪೂರ್ಣ ಕೆಲಸಗಳೆಲ್ಲ ಈ ಅವಧಿಯಲ್ಲಿ ಪ್ರಗತಿಯನ್ನು ಹೊಂದುವುದರೊಂದಿಗೆ ಶೀಘ್ರದಲ್ಲಿಯೇ ಪೂರ್ಣಗೊಳ್ಳಲಿದೆ. ಹನ್ನೆರಡು. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಈ ಶನಿ ಜಯಂತಿಯ ಶುಭ ದಿನದಂದು ಹಳದಿ ಬಣ್ಣದ ಹಣ್ಣು, ಸಿಹಿ ತಿನಿಸು ಮತ್ತು ಅಕ್ಕಿಯನ್ನು ದಾನ ಮಾಡುವುದು ಉತ್ತಮ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಮೀನರಾಶಿಗೆ ಸೇರಿದವರು ಮಾನಸಿಕ ಶಾಂತಿಯನ್ನು ಪಡೆಯುವುದರೊಂದಿಗೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿದೆ ಮತ್ತು ಆಧ್ಯಾತ್ಮಿಕವಾಗಿ ನೀವು ಸಾಕಷ್ಟು ಪ್ರಗತಿಯನ್ನು ಹೊಂದುವ ಯೋಗವಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.